ಕಂಬಳಿ ಮತ್ತು ಕ್ಯಾಮಿ ಇಟ್ಟಾರ ಬೀರುವಣ್ಣ.
ಹೌದು.
ಬಹಳ ಮಾತಾಡೋದು ಬೇಡ. ಇವತ್ತಿನ ದಿವಸ ನಮ್ಮ ಪಾಲಿಗೆ ಯಾವ್ದಿರ್ಲಪ್ಪ ಅಂತ ಕೇಳಿದ್ರೆ, ನಮ್ಮ ಅಪ್ಪ ಕ್ಯಾಮಿನೇ ಪಾಲ್ಸಲ್ಗತ್ತಾನಂದ್ರ ನನ್ನ ಪಾಲಿಗೆ ಕ್ಯಾಮಿನೇ ಇರ್ಲಿ.
ಯಾವಾದ್ರಿ? ಹೌದಾ? ಯಾರು ಅಡ್ಡಿಲ್ಲ ಬೈ, ಅಪ್ಪನಂತೆ ಮಗಳು.
ಹೌದಿಲ್ಲ?
ಹೌದು.
ಯಾಕಂದ್ರ ಅಪ್ಪನ ಹೆಜ್ಜೆಗೆ ನಡೆಯಕಿನ.
ಏ ನಡೆಯವ್ರಲ್ಲ ನೀವೇ.
ಹಾ.
ಹೌದು.
ಅಪ್ಪ ಜಾನಪದ ಹಾಡಬೇಡ ಅಂದ್ರೆ ಬಿಡಂಗಿಲ್ಲ ನಾ. ಯಾರ ನಾಲ್ಕು ಮಂದಿ ಬೈದ ಹಾಡು ನಿನ್ನ ಬಾಯ ಚಂದ ಬರ್ತಂದ್ರ ಹಾಡಕಿನ ಜಾನಪದ.
ಮತ್ತ ಆ ಜಾನಪದ ಅಪ್ಪ ಹಾಡಬೇಡ ಅಂದ್ರೆ ಹಾಡ್ತೀರಿ ಅಂದ್ರೆ ಅಪ್ಪನ ಹೆಜ್ಜೆಯಾಗ ನಡ್ದಾಗ ಹೆಂಗ ಹಾಕದ್ರಿ?
ಹಿಂಗಂದಿ?
ಹ್ಞೂ.
ಅದು ದೈವದ ಅಪೇಕ್ಷೆ ಅದ.
ಹಾ ಹಾ, ಹಿಂಗನ್ರಿ?
ಇನ್ನ ಕ್ಯಾಮಿ ಒಳಗೆ ಬಂದ್ರೆ ಅಪ್ಪನ ಹೆಜ್ಜೆಗೆ ನಡಿತೇನೆ ನಾನು.
ಹೌದು, ಅಪ್ಪನ ಹೆಜ್ಜೆ ನಡೆಯವ್ರು ಅಂದ್ರೆ ನಿಮ್ಮ ಪಾಲಿಗೆ ಕ್ಯಾಮಿ ಬ ಉಳಿತು.
ಕ್ಯಾಮಿ ಉಳಿತು.
ಹೌದು.
ಇನ್ನ ಅಪ್ಪನ ಪಾಲಿಗೆ ಕಂಬಳಿ ಉಳಿತು.
ಏ ಕಂಬಳಿ ಉಳಿತೇವ.
ಹೌದಿಲ್ಲ?
ಹೌದು.
ಆ ಜಗತ್ತದೊಳಗೆ ಕ್ಯಾಮಿ ಹೆಂಗ ಶ್ರೇಷ್ಠ ಅದ?
ಹೆಂಗದೇವ ಶ್ರೇಷ್ಠ?
ಕ್ಯಾಮಿ ಎಲ್ಲಿದಿಂದ ಹುಡ್ತಂತಕ್ಕಂಥದ್ದು ನನಗ ಎಷ್ಟು ತಿಳಿತದ, ಎಷ್ಟು ನನ್ನ ಗುರು ನನಗೆ ಹೇಳ್ಯಾನ ಅಷ್ಟೇ ಇವತ್ತಿನ ದಿವಸ ಹೋಗ್ತೀನ್ರಪ್ಪ ಜವರ.
ಹಾ, ಮೊದಲು
ನಿಮ್ಮಟ್ಟೇನು ಭಾಳ ನಾ ಶಾಣಕ್ಕೆಲ್ಲ.
ಏ ನಾವೇನು ಶಾಣೆ ಇಲ್ಲ, ಅಚ್ಚ ಕಡೆ ನಿಮ್ಮ ಪಪ್ಪ ಅಂದ್ರೆ ಒಂದು ತುಂಬಿದ ಕೊಡ ಇದ್ದಾಗ ನಾವು ಬರೇ ರಬ್ಬಲ್ ಸರಿಗಿದ್ದಂಗ ಬಡ್ಡ್ಯಾಗ.
ಚರಿಗಿದ್ದಂಗ.
ಹೌದು.
ಹೌದಿಲ್ಲ?
ಹೌದು.
ಅದಕ್ಕೆ ಇರ್ಲಿ, ಇವತ್ತಿನ ದಿವಸ ಕ್ಯಾಮಿ ಹೆಂಗ ಶ್ರೇಷ್ಠಪ್ಪ ಅಂತ ಕೇಳಿದ್ರೆ, ಕೈಲಾಸದೊಳಗ ಪಾರ್ವತಿ ದೇವಿ ಗಣಪತಿ ಸನ್ಮುಖ ಅಂತಕ್ಕಂಥ ಇಬ್ಬರು ಮಕ್ಕಳು.
ಹೆಂಗ್ರಿ? ಹಾ, ಇಬ್ರು ಮಕ್ಕಳು.
ಹೌದಿಲ್ಲ?
ಹೌದು.
ಆ ಗಣಪತಿ ಸನ್ಮುಖ ತಾಯಿ ಹೇಳ್ತಾಳ ಏನಂತ?
ಏನತ್ರಿ?
ತಾಯಿ ತಂದೆ ಕೂಡಿ ಹೇಳ್ತಾರ, ಈ ಭೂಮಂಡಲವನ್ನ ಯಾರು ಸುತ್ತ ಹಾಕಿ ಬರ್ತೀರಿ ಅವರಿಗೆ ಮದುವೆ ಮಾಡ್ತೇವಂತಕ್ಕಂಥ ತಂದೆ ತಾಯಿ ಒಂದು ಷರತ್ತು ಹಾಕ್ತಾರ.
ಏನತ್ತ? ಹಾ ಹಾ ಹಾ. ಅವಾಗ
ಅವಾಗ ಷಣ್ಮುಖ ಏನ್ ಮಾಡ್ದ?
ಏನ್ ಮಾಡ್ದೇವ ಸನ್ಮುಖ?
ಸನ್ಮುಖನ ವಾಹನ ನವಿಲ ಎತ್ತು, ನವಿಲ ಹತ್ತಿ ಷಣ್ಮುಖ ಬರ್ರ ಅಂತೇಳಿ ಭೂಮಂಡಲ ಸುತ್ತ ಹಾಕ್ಲಿಕ್ ಹೋದ.
ಹಾ, ಬರ್ರತ್ತೇಳಿ ಹೋದ.
ಗಣಪತಿಗೆ ಚಿಂತೆ ಆಯ್ತು ಬೀರೋಣ್ಣ.
ಏನೈತ್ರಿ ಗಣಪತಿ ಚಿಂತಿ?
ಏನ್ ಚಿಂತೆ ಆಯ್ತು?
ನನ್ನ ವಾನರೇ ಇಲಿ ಅದ,
ನನ್ನ ವಾನರಿ ಇಲ್ಲಿ ಅದ, ನಾ ಹೆಂಗ ಭೂಮಂಡಲ ಸುತ್ತ ಹಾಕೋದಾಗ್ತದ ಅಂತೇಳಿ ವಿಚಾರ ಮಾಡಿ ವಿಚಾರ ಮಾಡಿ ಏನ್ ಮಾಡ್ದ?
ಏನ್ ಮಾಡ್ದ ಬುದ್ಧಿವಂತ ಗಣಪತಿ?
ಆ ಇಲಿಯನ್ನ ತಿರುಗಿಸಿ ತಾಯಿ ತಂದೆಗೆ ಏಳು ಸುತ್ತ ಹಾಕಿ ತಾಯಿ ತಂದೆ ಮುಂದೆ ಕೈ ಜೋಡಿಸಿ ನಿತ್ತ ಗಣಪತಿ.
ಹೌದು, ಗಣಪತಿ ನಿತ್ತ. ಅವಾಗ ತಾಯಿ ತಂದೆ ಕೇಳ್ತಾರ.
ಅವಾಗ ತಾಯಿ ತಂದೆಗೆ ಖುಷಿ ಆಯ್ತು, ತಾಯಿ ತಂದೆಗೆ ಆನಂದ ಆಯ್ತು.
ಹೌದು.
ಗಣಪತಿ ಏನು ತಿಳ್ಕೊಂಡಿದ, ತಾಯಿ ತಂದೆಕ್ಕಿಂತ ಭೂಮಂಡಲ ಇಲ್ಲಿ ಜಗತ್ತದೊಳಗ ಎಲ್ಲಿ ಅದ, ತಾಯಿ ತಂದಿನ ನನ್ನ ಭೂಮಂಡಲ ಅಂತ ಹೇಳಿ ಏಳು ಸುತ್ತ ಹಾಕಿ ಗಣಪತಿ ತಾಯಿ ತಂದೆ ಮುಂದೆ ಕೈ ಮುಗಿದ ನಿತ್ತ.
ಹೌದಾ?
ತಾಯಿ ತಂದೆಗೆ ಸಂತೋಷ ಆಯ್ತು, ತಾಯಿ ತಂದೆಗೆ ಆನಂದ ಆಯ್ತು.
ಅವಾಗ ಏನ್ ಮಾಡಿದ್ರು?
ಷಣ್ಮುಖ ಭೂಮಂಡಲವನ್ನು ಸುತ್ತ ಹಾಕಿ ಬರೋದ್ರೊಳಗ ತಾಯಿ ತಂದೆ ಗಣಪತಿನ ಮದುವೆ ಮಾಡಿ ಮುಗಿಸಿದ್ರು.
ಏ ಲಗ್ನ ಮಾಡಿ ಮುಗಿಸಿಬಿಟ್ಟಿದ್ರು.
ಗಣಪತಿನ ಲಗ್ನ ಮಾಡಿದ್ರು. ಅವಾಗ ಷಣ್ಮುಖ ಬರ್ತಾನ.
ಹಾ, ಸನ್ಮುಖ ಬಂದು
ತಾಯಿ ತಂದೆ ಕೂಡ ಜಗಳ ಮಾಡ್ತಾನ.
ಹೌದು.
ಈ ಹಿರಿಯ ಮಗ ನಾ ಇರ್ಲಿಕ್ಕಾಗಿ ಕಿರಿಯ ಮಗನಿಗೆ ಯಾಕೆ ನೀವು ಮದುವೆ ಮಾಡ್ಬೇಕಂತೇಳಿ ತಾಯಿ ಕೂಡ ವಾದ ಮಾಡ್ತಾನ.
ಅವಾಗ ಏನಾತ್ರಿ?
ಯಾವಾಗ ನೀವು ಹಿರಿಯ ಮಗನಿಗೆ ಬಿಟ್ಟು ಕಿರಿಯ ಮಗನಿಗೆ ಮದುವೆ ಮಾಡಿರ್ ನೋಡು, ಈ ಕೈಲಾಸದೊಳಗ ನಾ ಇರಂಗಿಲ್ಲ ಅಂತ ಹೇಳಿ ಕೈಲಾಸ ಬಿಟ್ಟು ಹೊಂಟ ನಿತ್ತ ಶನಮುಖ.
ಹಾ,
ಅವಾಗ ಪಾರ್ವತಿ ದೇವಿ ಹೇಳ್ತಾಳ, ಏ ಮಗು ಶನಮುಖ, ಸಿಟ್ಟಾಗಬೇಡ ನನ್ನ ಕಂದ,
ಏನತ್ರಿ? ಸನ್ಮುಖ, ನನ್ನ ಕಂದ ಸಿಟ್ಟಾಗಬೇಡ.
ನನ್ನಂತ ಒಂದು ಹೆಣ್ಣು ತೆಗೆದು ನಿನಗ ಮದುವೆ ಮಾಡ್ತೀನಪ್ಪ ಶನಮುಖ ಅಂತ ಹೇಳಿದಳು ಪಾರ್ವತಿ ದೇವಿ.
ಅವಾಗ ಸನ್ಮುಖ ಏನಂದೇವ ಹೊಳೆ ಉತ್ತರ?
ಏನ್ ಹೇಳ್ತಾನ?
ಯವ್ವ
ಯವ್ವ, ನಿನ್ನಂತದ ಹೆಣ್ಣು ಹುಡುಕಿ ನನಗೆ ಲಗ್ನ ಮಾಡ್ತೀನಿ ಅದು ನನಗೆ ತಾಯಿ ಸಮಾನ ಆಗ್ತದ, ಆ ಹೆಣ್ಣು ನನಗೆ ಬ್ಯಾಡ ಅಂತೇಳಿ ನಾ ಕೈಲಾಸ ಬಿಟ್ಟು ಹೋಗ್ತೀನಿ ಅಂತೇಳಿ ಮತ್ತೊಂದು ಹೆಜ್ಜೆ ಮುಂದಿಟ್ಟ. ಅವಾಗ ಪಾರ್ವತಿ ದೇವಿಗೆ ಸಿಟ್ಟು ಬತ್ತು.
ಹೌದು, ಅವಾಗ ಏನತ್ತಾಳ ಪಾರ್ವತ ದೇವಿ?
ಏನತ್ತಾಳ?
ಏನತ್ತಾಳವ?
ಯಾವಾಗ ನನ್ನ ಮಾತು ಮೀರಿ ನೀವು ಹೊಂಟಿದೆಪ್ಪ ಅಂತಂದ್ರ ನನ್ನ ಏನು ಎದೆ ಹಾಲು ಕುಡಿದು ಬೆಳೆದಿದೆ ನೋಡು, ನನ್ನ ಎದೆ ಹಾಲು ಎಲ್ಲ ನನ್ನ ಮುಂದೆ ಕಾರಿ ಹೋಗು ಶನಮುಖ ಅಂತ ಹೇಳಿದಳು.
ಹಾ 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 ಅವಾಗ ಸನ್ಮುಖ ಏನ್ ಮಾಡ್ದ?
ಶನಮುಖ ಸಿಟ್ಟಿಗೇರಿ ತಾಯಿ ಎದೆ ಹಾಲು ಏನು ಕುಡ್ದಿದ ತಾಯಿ ಎದೆ ಹಾಲು ಎಲ್ಲ ಕಾರಿ ಬಿಟ್ಟ.
ಹೌದು.
ಅವಾಗ ಮತ್ತಿಟ್ಟು ಸಿಟ್ಟು ಬತ್ತು ಪಾರ್ವತಿ ದೇವಿಗೆ.
ಹಾ, ಮತ್ತೇನತ್ತಾಳ ಪಾರ್ವತ ದೇವಿ?
ಶನಮುಖ,
ಸನ್ಮುಖ,
ನನ್ನ ಎದೆ ಹಾಲು ಅಷ್ಟೇ ಕುಡಿದು ನೀ ಬೆಳೆದಿಲ್ಲೋ, ನಿನ್ನ ಶರೀರದೊಳಗ ಅವ ಇವಾಗಳೊಳಗ ನನ್ನ ರಗತ ಹರ್ಲಿಗತ್ತದ, ನನ್ನ ರಗತ್ತು ಕೂಡ ಇವತ್ತಿನ ದಿವಸ ಇಲ್ಲಿ ಕಾರಿ ಹೋಗತ್ತೇಳಿ ಪಾರ್ವತಿ ದೇವಿ ಹಠ ತೊಟ್ಟಳು.
ಬೆಳೆದಿಲ್ಲ, ಹೌದು ಹೌದು.
ಅವಾಗ ಶನಮುಖ ಏನ್ ಮಾಡ್ದ?
ಏನ್ ಮಾಡ್ದ?
ಇವನಿಗೆ ಬಹಳ ಸಿಟ್ಟು ಬಂದಿತ್ತು. ಶನಮುಖ ರಗತ್ತು ಎಲ್ಲ ಅಲ್ಲಿ ಎಲ್ಲಿ ಕಾರ್ದ?
ಎಲ್ಲಿ ಕಾರ್ದ?
ಅಲ್ಲಿ ಒಂದು ಹೊಂಡ ಇತ್ತು, ಆ ಹೊಂಡಿನೊಳಗ ರಗತ್ತು ಕಾರ್ದ.
ಹೌದು. ಅವಾಗ ಏನಾತ್ರಿ?
ಆ ರಗತ್ತು ಏನ ಕಾರ್ಯದ ಅದು ಹೊಂಡಾಗಿತ್ತು. ನನ್ನ ಆತ್ಮೀಯ ಬಂಧುಗಳೇ, ಏನು ರಗತ್ತು ಕಾರ್ಯನ ಹೊಂಡಿನೊಳಗ ಅಲ್ಲಿಂದ ಕ್ಯಾಮಿ ಉತ್ಪತ್ತಿ ಆಗ್ಯದ ಕೈಲಾಸದೊಳಗ, ಜಗತ್ತದೊಳಗ ಕ್ಯಾಮಿ ಅಂತಕ್ಕಂಥದ್ದು ಶ್ರೇಷ್ಠದ ಕ್ಯಾಮಿ.
ಹೌದು ಹೌದು. ಕ್ಯಾವಿ ತಳ ಹಿಂಗೈತ್ರಿ ಗುರುಗಳ.
ಹೌದಿಲ್ಲ?
ಮುಂದಿನ ಸಂದಿಗೆ ನಿಮ್ಮ ಕಂಬಳಿ ತಳ ಎಲ್ಲಿ ಅದು ಹೇಳೋದು.
ಹಾ, ನಮ್ಮ ಕ್ಯಾಮಿ ತಳ ಹಿಂಗ ಬೆಳ್ಕೊತ ಬಂದದ, ಕ್ಯಾಮಿ ಹಿಂಗ ಅಲ್ಲಿದಿಂದ ಹೆಚ್ಚಿಗದ.
ಹೌದು.
ಇವತ್ತಿನ ದಿವಸ ನಿಮ್ಮ ಕಂಬಳಿ ಎಲ್ಲಿ ಹುಟ್ಟಿತು, ಎಲ್ಲಿ ಬೆಳೀತು
ಹಾ, ಏನೇನು ಪಾವಾಡ ಮಾಡ್ಯದ, ಯಾರಿಗೆ ಮಕ್ಕಳ ಕೊಟ್ಟದ, ಯಾರಿಗೆ ಸಿರ್ತಾನ ಕೊಟ್ಟದ ಅನ್ನುವಂಥದ್ದು ಅವ್ರು ಹೇಳ್ತಾರ.
ಅವ್ರು ಹೇಳ್ತಾರ.
ಹೌದು.
ಹೆಂಗ ಹೇಳ್ತಾರ ಹಂಗ ನಾವು ಕಲ್ಕೊತ ಹೋಗೋಣ ಅಂತಕ್ಕಂಥ ಮಾತನ್ನ ಹೇಳಿ ಭಾಳ ಮಾತಾಡ್ಲಾರ್ದೆ ನಾಲ್ಕು ನೋಡಿ ಸತ್ಯ ಸುಂದರ ಚಾಲವನ್ನ ಹಾಡಿ ನಮ್ಮ ಅಪ್ಪಾಜಿಯವ್ರಿಗೆ ಚಾನ್ಸ್ ಕೊಟ್ಟು ಬಿಡೋಣ.
ಹೇಳಿ ಹಾಡಿ.
ಮುಂದಿನ ಸಂಧಿಗೆ ರಾಯಬಾಗ ತಾಲೂಕಿನ ಸುಕ್ಷೇತ್ರ ಪರಮ ಪಾವನ ಬಾವಚಿ ಗ್ರಾಮದೊಳಗ ಡೊಳ್ಳಿನ ಪದ್ಯಗಳನ್ನು ಕೇಳಲು ಬಂದು ಕೂಡಿರ್ತಕ್ಕಂಥ
ಹೌದು
ಎಲ್ಲ ನನ್ನ ಆತ್ಮೀಯ ದೈವಕ್ಕ ಹಲಸಂಗಿ ಸಂಘದ ವತಿಯಿಂದ ಎರಡನೇ ಸಂದಿನ ನಮಸ್ಕಾರಗಳನ್ನ ಸಲ್ಲಿಸುತ್ತ.
ಹೌದೇವ ಹೌದು. ನಮಸ್ಕಾರಗಳನ್ನ ಸಲ್ಲಿಸುತ್ತಾ
ಅದಕ್ಕೆ ಬೀರೋಣ್ಣ
ಏನಾಯ್ತ್ರಿ ಅಕ್ಕೋರ?
ಮಾತು ಒಂದು ಹೆಂಗ್ ನೆನಪಿಗೆ ಬರ್ತದಪ್ಪ ಅಂತ ಕೇಳಿದ್ರ,
ಹೆಂಗ್ರಿ ಬಯ್ಯವ್ರ?
ಚಿನ್ನ ಕೊಟ್ಟರು ಬೇಡ ಕಣ್ಣ ಹಾಕುವರ ಸಂಘ, ಅನ್ನ ಕೊಟ್ಟರು ಬೇಡ ಅವಿವೇಕಿಗಳ ಸಂಘ.
ಹೌದು, ಚಿನ್ನ ಕೊಟ್ಟರು ಬೇಡ ಕಣ್ಣ ಹಾಕುವವರ ಸಂಘ, ಅನ್ನ ಕೊಟ್ಟರು ಬೇಡ ಅವಿವೇಕಿಗಳ ಸಂಘ.
ಆಸ್ತಿ ಕೊಟ್ಟರು ಬೇಡ ನಾಸ್ತಿಕರ ಸಂಘ.
ಹೌದು, ಆಸ್ತಿ ಕೊಟ್ಟರೆ ಬೇಡ ಇಂಥವ್ರ ನಾಸ್ತಿಕರ ಸಂಘ.
ಆಸ್ತಿ ಕೊಟ್ಟರು ಬೇಡ ನಾಸ್ತಿಕರ ಸಂಘ, ಕೋಟಿ ಕೊಟ್ಟರು ಬೇಡ ಕುಡುಕರು ಸಂಘ, ಕುಡುಕರು ಸಂಘ ಅಂತ ಹೇಳಿದರು.
ಹೌದು, ಇದೇ ಮಾತು ಯಾಕೆ ಹೇಳಿದ್ರಿ ಅವ? ಕುಡುಕರ ಸಂಘ ಯಾಕೆ ಬೇಡ ಅಂದ್ರು?
ಕೊಟ್ಟರೆ ಕೊಡು,
ಕೊಟ್ಟರೆ ಕೊಡು,
ಸಾಧು ಶರಣರ ಸತ್ಪುರುಷರ ಸಂಘ, ಸತ್ಪುರುಷರ ಸಂಘ ಅಂತ ಹೇಳಿದರು ತಮ್ಮ.
ಹೌದವ, ಹೌದು, ಸತ್ಪುರುಷರ ಸಂಘ ಬೇಕು.
ಹೌದಿಲ್ಲ?
ಹೌದು.
ಅದಕ್ಕೆ ಬೀರೋಣ್ಣ, ನಾವು ನೀವು ಈ ಮಾನವ ಜನ್ಮಕ್ಕ ಹುಟ್ಟಿ ಬಂದಿದೆವು ಶಿವನಲ್ಲಿ ಮಾತು ಕೊಟ್ಟು.
ಏನಾತ್ರಿ? ಏನತ್ ಮಾತು ಕೊಟ್ಟಿವ್ರಿ ಅವ ಕೈಲಾಸದೊಳಗ?
ಏನು ಕೊಟ್ಟಿದೆವು ತಾಯಿ ಗರ್ಭದಾಗಿದ್ದಾಗ?
ಏನತ್ ಕೊಟ್ಟದ ಮಾತಾ?
ಅಲ್ಲ, ನೀ ಕೈಲಾಸದಾಗ ಅಂತೇಳಿ ಅಪ್ಪನ ಬಾಯಾಗ ನನಗೆ ಸಿಗಸು.
ಹಾ ಹಾ ರೀ.
ಅಪ್ಪಗಂತ್ರ ವಯಸ್ಸಾಗ್ಯದ, ಈಗ ಥಂಡ್ಯಾಗ ನಡಗಲಕತ್ತನ, ಖಕ ಖಕ ಮಾಡ್ಲತ್ತನ ಅಪ್ಪ.
ಇಲ್ರಿ, ನಿಮ್ ಪಪ್ಪಾಗ ನಗಡಿ ಬಂದ ಹೇಳ್ರಿ.
ಹಿಂಗಂದಿ? ತಾಯಿ ಗರ್ಭದೊಳಗ ಇದ್ದಾಗ ಏನು ಮಾತು ಕೊಟ್ಟು ಬಂದಿದ್ದೇವಿ?
ಏನ್ ಮಾತು ಕೊಟ್ಟದ್ರಿ ಇದು ಮಾನವ ಜನ್ಮ?
ಏ ಭಗವಂತ,
ಅರೇ ಭಗವಂತ,
ಈ ಮಲಮೂತ್ರ ವಿಸರ್ಜನದಿಂದ ನನ್ನನ್ನು ಪಾರು ಮಾಡು ಭಗವಂತ.
ಹೌದು.
ಧರಣಿಗೆ ಹೋದ ಬಳಕ ಸತತವಾಗಿ ನಿನ್ನ ನಾಮ ನುಡಿತೀನಿ, ನಿನ್ನ ಧ್ಯಾನದೊಳಗ ಇರ್ತೀನಿ ಅಂತಕ್ಕಂಥ ಮಾತು ಕೊಟ್ಟು ಬಂದಿದ್ದೇವು ನಾವು ನೀವು.
ಹಾ, ಮಾತು ಕೊಟ್ಟು ಬಂದ ಬಳಕ ಈ ಭೂಲೋಕದೊಳಗ ಬಂದ ಬಳಕ ಏನ್ ಮಾಡ್ಲಾಗ್ತದವ ಇದು?
ಇಲ್ಲಿ ಬಂದು ಏನು ಮಾಡ್ಲಾಗತ್ತದ? ಮಾಯಾ ಸಂಸಾರದೊಳಗ ಬಿದ್ದು.
ಹಾ, ಮಾಯಾ ಪ್ರಪಂಚದೊಳಗ ಬಿದ್ದು ಹೊಲ ನಂದು, ಮನಿ ನಂದು, ಹ್ಯಾಂಡ್ರ ನನ್ನವ್ರು, ಮಕ್ಕಳು ನನ್ನ, ಅವು ನಂದ, ಅಪ್ಪ ನಂದತೆ ತಿಳ್ಕೊಂಡು ಶಿವ ಶಿವ ಅನ್ನೋದು ಬಿಟ್ಟು ಏನ್ ಅಲ್ಲಕತ್ತದೇವ ಮರ್ತ್ಯದೊಳಗ ಬಂದಿದ್ದು?
ಬರೇ ಸಂಸಾರ ಸಂಸಾರ, ಬೀರ್ ಬೀರ್ ಬಾರ್ ಬಾರ್.
ಓರಿ. ಬೀರ್ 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 ಬಾರ ಬಾರ.
ಹಿಂಗಲ್ಲಾಗತ್ತದ. ಹಾ, ಇದು ಶಿವ ಶಿವ ಬಿಟ್ಟು ಬರೇ ಬೀರ್ ಬೀರ್ ಬಾರ್ ಬಾರ್ ಅಲ್ಲಾಗತ್ತದ ಬೀರೋಣ್ಣ.
ಹೌದು.
ಇವತ್ತಿನ ದಿವಸ ನಾವು ನೀವು ಮಾಡಿರ್ತಕ್ಕಂಥ ಕರ್ಮವನ್ನ ನಶಿಸಿ ಹೋಗಬೇಕಾದ್ರೆ, ಕರ್ಮ ಕಳ್ಕೋಬೇಕಾದ್ರ
ಏನ್ ಮಾಡ್ಬೇಕ್ರಿ?
ಬೀರುವಣ್ಣ ಹುಡುಕ್ಯಾಡಿ ಒಬ್ಬ ಒಳ್ಳೆ ಗುರುವಿನ ಮಾಡ್ಕೋಬೇಕಾಗತ್ತದ.
ಬಾಯವ್ರ, ನಾವು ಗುರುವಿನ ಮಾಡ್ಕೋಬೇಕಲ್ಲಾಗತ್ತೀವಿ ಕರೆ ರೀ.
ಹಾ.
ಡೊಳ ಬಡಿಯವಪ್ಪ, ನಮ್ ಡಗ್ಗ ಬಡಿಯವಪ್ಪ, ತಾಳ ಬಡಿಯವೊಬ್ರಿ.
ಹಾ.
ನಮ್ಮ ಜಾತಿ ಅವ್ ಎಲ್ಲಿ ಗುರು ಗಂಟು ಬೀಳೋಲ್ಲ ನಮಗ.
ಒಟ್ಟು ಗುರು ನಿಮ್ಮ ಜಾತಿ ಬೇಕು.
ಏ, ನಮ್ಮ ಜಾತಿ ಅವ್ ಬೇಕಲ್ಲ. ಶಾಯಿ ಕುಮಾರ ಮುಂಜಾನೆ ಹೊತ್ತು ಕಾಲ ಪೀಲ ಹಿಡ್ಲಕ್ ಅಡ್ಸನಿ ಬರ್ತದಕ್ರಿ.
ಹಾ.
ನಮ್ ಪಕ್ಕಾ ಕುರುಬರ ಜಾತಿ ಅವ, ಅದ್ರಾಗ ಹತ್ತಿ ಕಂಕಣದವ, ಹಾನ ಬನ್ನಿ ಅನ್ನೋರು ಬೆಡಗ ಇಟ್ಟೆಲ್ಲ ಇದ್ರ ಮಾಡ್ಕೊಳ್ಳೋರ್ದೇವು.
ಹಿಂಗಂದಿ?
ಹಾ.
ಬೀರುವಣ್ಣ, ಇಲ್ಲಿ ನಿನಗೊಂದು ಮಾತು ಹೇಳ್ತಾನ.
ಓರಿ. ಯಾನ್ ಹೇಳೋರದ್ರಿ? 10 ಹೇಳ್ರಲ್ಲ ಒಂದೇಕ.
ಏನ್ ಹೇಳೋದಪ್ಪ ಅಂತ ಕೇಳಿದ್ರೆ, ಈಗ ನೀ ರಾಯಬಾಗದಿಂದ ಬಿಜಾಪುರಕ್ಕೆ ಹೋಗ್ಬೇಕಾಗ್ಯದ, ಬಿಜಾಪುರದಿಂದ ರಾಯಬಾಗ ಬರ್ಬೇಕಾಗ್ಯದ.
ಏನ್ರಿ? ಏ, ಬರ್ಬೇಕಾಗ್ಯದವ, ಆದ್ರ ರಾಯಬಾಗದಾಗ ಏನ್ ಕೆಲಸ ಇಲ್ಲ ಒಂದು.
ಒಟ್ಟೇನು ಕೆಲಸ ಇಲ್ಲ.
ಕೆಲಸ ಇಲ್ಲ.
ಇಲ್ಲ, ಮತ್ತ ಚಿಂಚಲಿಗೆ ಮಾಯವನ್ ದರ್ಶನ ಮಾಡ್ಲಕ್ಕ?
ಏ, ಬರ್ತೇವ ಬರ್ತೇವಲ್ಲ ಅಮಾಸಿಗೊಮ್ಮ.
ಬರ್ಬೇಕಿಲ್ಲ?
ಏ, ಬರ್ಬೇಕಲ್ಲ.
ಮತ್ತ ಯಾವ ಬಸ್ಸಿಗೆ ಹತ್ತಿ ಬರ್ತಿ?
ಕೆಂಪ್ ಗಾಡಿಗೆ ಹತ್ತಿ ಬರ್ತೇವ್ರಿ ಅವ.
ಹಿಂಗಂದಿ ಬೀರಣ್ಣ, ಅದೇ ಕೆಂಪು ಗಾಡ್ಯಾಗ ಡ್ರೈವರ ಕಿನ್ನರ ಇಬ್ರು ಇರ್ತಾರ,
ಹಾ ಹೋರಿ. ಏ ಇರ್ತಾರಲ್ರಿ, ಮುಂದೆ ಡ್ರೈವರ್ ಇರ್ತಾನ, ನಡ್ಬರ್ಕ ಹಿಂದ ಮುಂದ ಕಿನ್ನರ್ ಇರ್ತಾನ.
ಹೌದಿಲ್ಲ?
ಹೌದು.
ಮತ್ತ ಆ ಡ್ರೈವರ ಕಿನ್ನರ್ ನಿಮ್ಮ ಜಾತಿ ಇದ್ರ ಅಟ್ಟೆ ನೀ ಬಸ್ ಹತ್ತೇನು?
ಬಯಾರ ನೀವು ಎಷ್ಟು ಹುಚ್ಚದ್ರಿ, ಡ್ರೈವರ್ ಎಲ್ಲಿರ್ತಾನೋ ಮುಂದಿರ್ತಾನ, ಕಂಡಕ್ಟರ್ ಎಲ್ಲಿರ್ತಾನ ಹಿಂದಿರ್ತಾನ.
ಹಾ ಹೌದು, ಹಿಂದಿರ್ತಾನ.
ಅವ್ರಿಗೆ ನನಗೆ ಟಚ್ ಆಗೋದಿಲ್ಲ, ನಡ್ಬರ್ಕ ಹೋಗಿ ಕುಂದಿರ್ತೇವೆ. ಮಲ್ಲಪ್ಪ ನಾ ಯಾಕೋ ಮಲ್ಲಪ್ಪ 50 ಫೂಟ್ ಉದ್ದು ಒದ್ದಿರ್ತದ ಬಸ್, ಕರ್ನಾಟಕ ಬಸ್ಸ
ಹಿಂಗಂದಿ ಒಟ್ಟ ಅವ್ರಿಗೆ ನಿನಗೆ ಸಂಬಂಧ ಆಗುದಿಲ್ಲ.
ಟಚ್ ಆಗೋದಿಲ್ಲ ಯಾಕೋ ತಮ್ಮ.
ಬರೋಬರದು ಒಪ್ಕೊಳ್ಳೋನು ಮಾತ.
ಹೌದು.
ಇನ್ನೊಂದು ಮಾತು ಕೇಳ್ತೀನಿ ನಿನಗ.
ಏನ್ರಿ?
ಈಗ ಮುಖದ ಮ್ಯಾಗ ಗಡ್ಡ ಬೆಳ್ದಾವು, ಮೀಸಿ ಬೆಳ್ದಾವು, ಕೂದಲು ಬೆಳ್ದಾವು, ಹೌದಿಲ್ಲ?
ಏ ಬೆಳದಾವಲೇವ. ಹೌದು ವಯಸ್ಸು.
ಇವೆಲ್ಲ ತಕ್ಕೊಂಡು ಬರ್ಬೇಕಾದ್ರ ಒಬ್ಬ ಚೌರಿಕನ ಅಂಗಡಿಗೆ ಹೋಗ್ಬೇಕಾಗ್ತದ,
ಏ ಹೋಗ್ಬೇಕಲ್ಲೇವ ಕಟ್ಟ ಮಾಡೋರ್ ಅಂಗಡಿಗೆ.
ಹೌದಿಲ್ಲ?
ಹೌದು.
ಮತ್ತ ಆ ಕಟ್ಟ ಮಾಡವ ಮತ್ತ ಎಲ್ಲ ಕತ್ರಿ ಹಚ್ಚಿ ನಿನ್ನ ಮಲ ಹಚ್ಚಿ ಅವೇನು ತೆಗಿತಾನ ಹ್ಯಾ ಮಾಡೋದು?
ಏ ಇದು ಹಂಗ ಮಳು. ಏ ಕಮ್ಮ ಆಗ್ಬೇಕಲ್ಲ, ತಲೆಯನ್ ಕೂದ್ರ ಕಮ್ಮ ಆಗ್ಬೇಕಲ್ಲ.
ಕಮ್ಮ ಆಗಬೇಕಿಲ್ಲ?
ಹೌದು.
ಹಂಗ ನಮ್ಮಲ್ಲಿದ್ದಿರ್ತಕ್ಕಂಥ ಅಜ್ಞಾನ ಕತ್ತಲವನ್ನು ಹೊಡೆದು ಓಡಿಸಿ ಸುಜ್ಞಾನ ದಾರಿಗೆ ಸುಜ್ಞಾನ ಬೆಳಕಿಗೆ ಯಾರು ತರ್ತಾರ ನೋಡು, ಆ ಗುರು ಯಾವ ಜಾತಿವರಿ ಯಾಕಿರ್ಲಾಕ ನಮ್ಮಲ್ಲಿದ್ದಿರ್ತಕ್ಕಂಥ ಅಜ್ಞಾನ ಕತ್ತಲವನ್ನು ಹೊಡೆದು ಓಡಿಸದಪ್ಪ ಅಂತಂದ್ರೆ ಅಂತ ಗುರುವಿಗೆ ನಾವು ಮಾಡ್ಕೋಬೇಕಾಗ್ಯದ, ಮಾಡ್ಕೋಬೇಕಾಗ್ಯದ ಬೀರುವಣ್ಣ,
ಹಾ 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 ಹೌದು ಹೌದು, ಮಾಡ್ಕೋತೇವ ಹೇಳವ.
ಹೌದಿಲ್ಲ?
ಹೌದು.
ಇನ್ನು ಮುಂದೆ ಮಾಡ್ಕೋತೀರಿಲ್ಲ?
ಏ ಮಾಡ್ಕೋತೇವು.
ಹಾ, ಅದಕ್ಕೆ ಇರ್ಲಿ. ಹೆಂಗೆ ನಡ್ದದಪ್ಪ ಅಂತ ಕೇಳಿದ್ರೆ ಈಗಾಗಲೇ ನಮ್ಮ ದೈವದವ್ರು ಹೇಳ್ಯಾರ, ಮಾರ್ಗ ಸ್ವಲ್ಪ ಕಮ್ಮಿ ಹಾಡ್ರಿ, ಮಾತು ಸ್ವಲ್ಪ ಕಮ್ಮಿ ಮಾಡ್ರಿ, ಒಟ್ಟು ಬರೋ ಚಲೋ ಚಲೋ ಹಾಡವನ್ನು ಹಾಡ್ಕೋತೋರಿ ಅಂತಕ್ಕಂಥ ದೈವ ಹೇಳ್ಯಾರತ್ತ ನಮ್ಮ ಅಪ್ಪಾಜಿ ಅವ್ರು ಹೇಳ್ಯಾರ ಈಗ, ಹೌದಿಲ್ಲ?
ಏ ಹೇಳ್ಯಾರ. ಹೌದು.
ಆ ಅಪ್ಪಾಜಿ ಅವರು ಭಾಳ ಚಂದ ಮಾತಾಡಿದ್ರು ಬೀರುವಣ್ಣ.
ಏನ್ ಮಾತಾಡದ್ರಿ ನಿಮ್ಮ ಪಪ್ಪಾಜಿ ಅವರು?
ಏನು ಮಾತಾಡಿದ್ರಪ್ಪ ಅಂತ ಕೇಳಿದ್ರೆ,
ಏನೇನು ಮಾತಾಡಿದ್ರು?
ಅವ್ರಿಗೆ ಯಾಕೋ ಥಂಡಿ ಬಿಟ್ಟದ,
ಹಾ ಹಾ, ಥಂಡ್ಯಾಗ ಬೇರೆ ನಗಡಿ ಬೇರೆ ಬಂದದ.
ನಮ್ಮಪ್ಪ ಪ್ಯಾಂಟ್ ಹಾಕೊಂಡು ಬರೋದು ಬಿಟ್ಟು ಇಲ್ಲಿ ಟೈಲರ್ದಾಗ ಹಾಡ್ಕಿ ಇಟ್ಟಾರ, ಲುಂಗಿ ಒಂದು ಸುತ್ಕೊಂಡು ಬಂದಾನ.
ಇಲ್ರಿ ಹಂಗ ಇಲ್ರಿ ಅದು.
ಹಾ
ನಿಮ್ಮ ಪಪ್ಪ ಹಾಡ್ಕಿ ಬರೋ ಹೊತ್ನ್ಯಾಗ ಮನ್ಯಾಗ ಗಡಬಡೆ ಗಡಬಡೆ ಹುಡ್ಕ್ಯಾಡ್ಕ ಹೋಗ್ಯಾನ, ಪ್ಯಾಂಟ್ ಸಿಕ್ಕಿಲ್ರಿ.
ಹಾ,
ಪ್ಯಾಂಟ್ ಸಿಗ್ಲಾರ ಬಿಟ್ಟಾಕ ಲಪಾಟಿ ಹೊಡ್ಕೊಂಡ್ ಬಂದ್ಬಿಟ್ಟ ನಿಮ್ಮ ಪಪ್ಪ.
ಅದಕ್ಕೆ ಹಂಗಲ್ಲ, ಇರ್ಲಿ.
ಓರಿ
ಅಪ್ಪಾಜಿ ಅವ್ರು ಭಾಳ ವಿನಂತಿ ಮಾಡ್ಕೊಂಡು ಮಗಳಿಗೆ ಒಂದು ಬುದ್ಧಿವಾದನೆ ಮಾತನ್ನು ಹೇಳ್ಯಾರ, ಭಾಳ ಸಂತೋಷದ ಒಪ್ಕೊಳ್ಳೋನು ಮಾತ. ಇಲ್ಲಿ ನನ್ನೊಂದು ವಿನಂತಿ ಅದ ಅಪ್ಪಾಜಿ ಅವರಿಗೆ.
ಏನು ವಿನಂತಿ ಮಾಡ್ತೀರಿ?
ಏನು ವಿನಂತಿ ಮಾಡ್ಬೇಕಾಗ್ಯದಪ್ಪ ಅಂತ ಕೇಳಿದ್ರೆ, ಮನೆ ಒಳಗ ತಾಯಿ ಅಡಿಗೆ ಮಾಡಿರ್ತಾಳ,
ಏನ್ರಿ ಬಾಯಾರ? ಏ ಮಾಡ್ತಾಳಲ್ಲ ಮನ್ಯಾಗ ಅಡಿಗೆ.
ಹೌದಿಲ್ಲ?
ಹೌದು.
ಚಪಾತಿ ಮಾಡ್ತಾಳ, ಬದ್ನಿಕಾಯಿ ಪಲ್ಯ ಮಾಡ್ತಾಳ, ರೊಟ್ಟಿ ಮಾಡ್ತಾಳ, ಶೇಂಗಾ ಸಾರು ಮಾಡ್ತಾಳ,
ಶೇಂಗಾದ ಹೋಳಿಗೆ ಮಾಡ್ತಾಳ.
ಹೌದಿಲ್ಲ?
ಹೌದು.
ಮತ್ತ ನಾವು ಅವು ಎಲ್ಲ ಬಿಟ್ಟು ಬರೇ ರೊಟ್ಟಿ ಒಂದೇ ಕಡ್ಕೊಂಡು ತಿಂದ್ರೆ ನಮ್ಗೆ ಹೊಟ್ಟೆ ತುಂಬ್ತದೇನು?
ಏ ಹಂಗೆ ಹೆಂಗೆ ತುಂಬತದ, ಎಲ್ಲ ಬೇಕೇ.
ರೊಟ್ಟಿ ಬಿಟ್ಟು ಬರೇ ಶೇಂಗಾ ಸಾರು ಕುಡ್ದೇವಂದ್ರೆ ತುಂಬ್ತದೇನು ಹೊಟ್ಟಿ?
ಎಂತ ಹುಚ್ಚದ್ರಿ ಬಾಯಿ, ಹೊಟ್ಟೆ ತುಂಬದಲ್ಲ ಬಾಯಿ, ಗ್ಯಾಸ್ ಹಿಡಿತದ ಹೊಟ್ಟೆ, ಸರಿಗೆ ಹಿಡಿಬೇಕಾಕದ.
ಹೌದಿಲ್ಲ?
ಹೌದು.
ಹಂಗ ಇವತ್ತಿನ ದಿವಸ ನಾವು ಈ ಹಾಡಿನೊಳಗ ಜಾನಪದ ದಾಟಿ ಸ್ವಲ್ಪ ಮತ್ತು ಹಾಡ ಎಲ್ಲಾ ಕೂಡಿ ನಾವು ಹಾಡಾಕತ್ತೀವಪ್ಪ ಅಂತಂದ್ರ ದೈವದವ್ರು ಯಾರು ಎದ್ದು ಮನೆಗೆ ಹೋಗಂಗಿಲ್ಲ, ಕೂತು ಹಾಡ್ಕೆ ಕೇಳ್ತಾರ್ರಿ ಅಪ್ಪಾಜಿಯವರ.
ಹಾ, ನಾವು ಏನು ಜಾನಪದ ಪೂರ ಹಾಡಿಲ್ರಿ ಪಪ್ಪಾಜಿಯವ್ರು, ಬರೇ ದಾಟಿ ಹಾಡಿ ಹೊಟ್ಟೆ.
ದಾಟಿ ಹಾಡಿವಿ.
ಹೌದು.
ಯಾಕಪ್ಪ ಅಂತಂದ್ರೆ ಯಾವ ದಾಟಿ ಒಳಗೆ ಇದು ಪದ ನೀವು ಹಾಡಿದ್ರಿ, ಈಗ ಸಿದ್ಧಾರೂಢರು ಅದ ಆ ದಾಟಿ ಹಾಡದ್ರಿ.
ಏ ಹಾಡ್ಯಾರಲ್ಲ.
ಹೌದಿಲ್ಲ?
ಹೌದು.
ನೀವು ಹೆಂಗ ದಾಟಿ ಹಾಡಿದ್ರಿ, ನಾವು ಅದೊಂದು ಜಾನಪದದ, ನೀವು ತಪ್ಪು ತಿಳ್ಕೊಬೇಡ್ರಿ.
ಹೌದು.
ಮಗಳು ಬರೀ ಜಾನಪದ ಹಾಡ್ತಾಳ ಜಾನಪದ ಹಾಡ್ತಾಳ ಅಂತೇಳಿ
ನಾವು ಜಾನಪದ ಹಾಡೋದೇ ಬಿಟ್ಟಿವ್ರಿ ಗುರುಗಳ.
ಸೊಮ್ಮಿನ ಚಾಲಿನ ದಾಟಿ ಎಲ್ಲಾ ದೈವಕ್ಕೆ ಗೊತ್ತಲ್ಲ ಅಂತೇಳಿ ಅದೊಂದು ದಾಟಿ ಹೇಳ್ತೇವೆ ಅಷ್ಟೇ.
ಇದು ಡೊಳ್ಳಿನ ಹಾಡ್ಕೆ ಅಂದ್ರೆ ಕೈಪಲ್ಯ ಬಜಾರ್ ಇದ್ದಂಗೆ ರೀ ಗುರುಗಳು, ಎಲ್ಲ ಬೇಕೇ, ಎಲ್ಲ ಒಂದೇ ತರ್ಲಾಕ ಬರೋದಿಲ್ಲ. ಬಜಾರ್ದಾಗ ಮಂದಿ ಒಬ್ಬ ಬದ್ನಿಕಾಯಿ ಬೇಡ್ತಾನ, ಒಬ್ಬ ಚೌಳಿಕಾಯಿ ಬೇಡ್ತಾನ, ಒಬ್ಬ ಬೆಂಡಿಕಾಯಿ ಬೇಡ್ತಾನ, ಎಲ್ಲರಿಗೂ ಬೇಕೇ ರೀ. ಹಿರಿಯ ಮನುಷ್ಯರಿಗೆ ಅಧ್ಯಾತ್ಮದ ಹಾಡಬೇಕು, ನಮ್ಮ ಹುಡುಗರಿಗೆ ಗಿಚ್ಚ ಗಿಲ್ ಗಿಲ್ ಜನಪದ ಬೇಕು. ಯಾಕೋತಮ್ಮ ಅದು ಲಂಗ ದವಣಿ ಲಾವಣ್ಯ ಇದ್ರೆ ಕುಂದಿರ್ತಾರ ಅವ್ರು, ಇಲ್ಲಾಂದ್ರೆ ಮನ್ಯಾಗ ಹೋಗಿ ಮನ್ಕೋತಾರ.
ಬೀರಣ್ಣ ಇಲ್ಲ, ಅಪ್ಪಾಜಿ ಅವ್ರು ಹೇಳಿದ್ರು, ಆ 4 ಮಂದಿ ಕೂಗ್ ಹೊಡಿತಾರ ಅಂತೇಳಿ ನೀ ಹಾಡಬೇಡ ತಂಗಿ ಅಂತ ಹೇಳಿದ್ರು.
ಓರಿ ಹೌದಾ?
ಹೌದಿಲ್ಲ?
ಹೌದು.
ಮತ್ತೆ ಅವ್ರ ಅಪೇಕ್ಷೆ ಇರ್ತದ, ನಾವೇನು ಭಾಳ ಹಾಡಂಗಿಲ್ಲ. ಹಾ ಹಾಡತ್ತಾರ ಒಂದ್ ಎರಡು ನುಡಿ ಅಷ್ಟೇ ಹಾಡಿ ಅವ್ರಿಗೆ ಮನಸ್ಸು ಶಾಂತಿ ಮಾಡ್ದೇವಪ್ಪ ಅಂತಂದ್ರ ಅದು ನಮಗೂ ಸಂತೋಷದ, ಅವರಿಗೆ ಸಂತೋಷದ.
ಹೌದು.
ನಮ್ಮ ಊರ್ ತನ ಬಂದು ಹಲಸಂಗಿ ಅಂಬಿಕ ನಮಗೆ ಕಿಮ್ಮತ್ತು ಕುಡ್ಲಿ ನೋಡಪ್ಪ ಅಂತೇಳಿ ನಾ ಇನ್ನೂವರೆ ತನ ಯಾರ ಕೈಲಿ ಅನ್ಸ್ಕೊಳಂಗಿಲ್ರಿ ಅಪ್ಪಾಜಿ ಅವ್ರ. ನಿಮಗೂ ನನ್ನಿಂದ ಮಾತು ತರಂಗಿಲ್ಲ.
ಹಾ, ನೀವು ಪಪ್ಪನ ಮಕ್ಕಳಾಗಿ ನಾವು ಉಳಿತೇವ್ರ ಖರೆ.
ಹಾ
ಹಾ, ಅಟ್ ಶಾಣೆ ಅದೇವ್ ನಾವು.
ಹಾ, ನಿಮಗೇನೋ ಧಕ್ಕಿ ಬರಗೊಡಂಗಿಲ್ಲ ನಾ.
ಏ ಒಟ್ಟ ಧಕ್ಕಿ ಬಿಟ್ಟು ಒಟ್ಟ ಸನಿ ಬರಕೂಡದಲ್ಲ ನಾವು.
ಹೌದಿಲ್ಲ?
ಹೌದು.
ಹಾ, ಹ್ಯಾಂಗ ಆ ಅವ್ವಣ ಮಾಸ್ತರ ಏನು ಕಲ್ಸದಪ್ಪ ಮಗಳಿಗೆ, ಮಗಳು ಹ್ಯಾಂಗ ಜಗತ್ತದೊಳಗೆ ಹಾಡಿಕೆ ಮಾಡಿದಳು, ಎಲ್ಲರಿಗೆ ಹ್ಯಾಂಗ ಹಚ್ಕೊಂಡಳು, ಹಚ್ಕೊಂಡು ಹ್ಯಾಂಗ ಹಾಡಿಕೆ ಮಾಡ್ತಾಳ, ಹ್ಯಾಂಗ ಜನಪದ ಹಾಡ್ತಾಳ, ಎಲ್ಲ ಯಾರ್ಯಾರಿಗೆ ಎಷ್ಟೆಷ್ಟು ಮಟ್ಟಿಗೆ ಏನೇನು ಕುಡಿಬೇಕು ಅನ್ನೋದು ಕೊಟ್ಟು ಹೋಗ್ತಾಳ ಹಲಸಂಗಿ ಅಂಬಿಕಾ. ಅದು ಅವ್ವಣ ಮಾಸ್ತರ್ನ ಮಗಳ ಅಂತೇಳಿ 4 ಜನ ಮಾತಾಡಿದ್ರಪ್ಪ ಅಂತಂದ್ರೆ ಅದನ್ನ ಇದಕ್ಕಿಂತ ಸಂತೋಷ ನನಗೆ ಏನೂ ಇಲ್ರಿ ಅಪ್ಪಾಜಿಯವರ.
ಹೌದು, ನಾಲ್ಕು ಜನ ಮಾತಾಡ್ತಂದ್ರೆ ನಿಮ್ಮ ಪಪ್ಪನ ಜನ್ಮ ಸ್ವಾರ್ಥಕೈತು, ನಮ್ಮ ಜನ್ಮ ಸ್ವಾರ್ಥಕೈತೇವ.
ಹಾ, ಸುಮ್ಮ ಮಹಾರಾಜರ ಮಗಳು
ಏ
ಹಾಗೆಲ್ಲ ಅನ್ನಕ್ಕೆ ಹೋಗಬೇಡ್ರಿ. ಯಾಕಪ್ಪ ಅಂತ ಕೇಳಿದ್ರೆ ಅದು ಒಂದವರು ಪಾಲನೆ ಪೋಷಣೆ ಪಾಲಿಸ್ಲಾಗತ್ತಾರ ಅವರು.
ಯಾಕ್ರಿ? ಹೌದು, ಅದಕ್ಕೂರ್ ತಂಟೆಕ್ ನಾವು ಹೋಗೋದಿಲ್ಲ.
ಹೌದಿಲ್ಲ?
ಹೌದು ಹೌದು.
ಬೇಡ. ಯಾಕಪ್ಪ ಅಂತಂದ್ರೆ ಅವ್ರ ಮಕ್ಕಳಾಗಿ ಇವತ್ತಿನ ದಿವಸ ನಾವು ಉಳ್ಕೋಬೇಕಾಗ್ಯದ.
ಹಾ
ಇರ್ಲಿ, ನಮ್ಮ ಅಪ್ಪಾಜಿಯವರು
ಹಾ, ಏನ್ ಮಾಡಿದ್ರು, ಏನು ವಿಷಯ ಇಟ್ರು,
ನನ್ನ ಮ್ಯಾಗೆ ಬಿಡ್ತಾರತ್ತೇಳಿ ನಾ ತಿಳ್ಕೊಂಡಿದ್ದ, ಆದ್ರೆ ಅಪ್ಪಾಜಿ ಅವ್ರು ಹಂಗ ಮಾಡ್ಲಿಲ್ಲ. ಅವರು ಒಂದೇ ಸಂದಿಗೆ ಬಂದ ಮಗಳು ಆ ಜನಪದ ಈ ಜನಪದ ಅದು ಮಾಡ್ಲಾಕತ್ತಾಳ, ಈಕಿಗೆ ಏನಾರು ಮಾಡಿ ಕಾಲು ಕಟ್ಟಿ ಒಗಿಬೇಕು ಮನ್ಯಾಗ ಅಂದಾರ ಅವರು.
ಏನ್ ಮಾಡಿದ್ರವ? ಹಾ, ಕಾಲ್ ಕಟ್ಟಿ ಒಗಿಬೇಕಂದಾರ ಅವ್ರ ಮಗಳಿಗೆ.
ಹೌದಿಲ್ಲ?
ಹೌದು.
ನೀವು ಬೇಕಾದಂತ ಸರ್ಪುಳಿ ತಂದು ಕಾಲು ಕಟ್ಟಿದ್ರು
ಏ ಈ ಮಗಳು ಮನ್ಯಾಗ ಕುಂದ್ರು ಮಗಳಲ್ಲಿದು.
ಹ್ಯಾಂಗ ಬಿಚ್ಕೊಂಡು ಬರ್ಬೇಕು ಅನ್ನೋದು ನನ್ನ ಬಳಿ ಟೆಕ್ನಿಕ್ ಆದದು.
ಏ ಐತಿ ಐತಿ, ಟೆಕ್ನಿಕಲ್ ಇದ್ದಲ್ಲೇ ನಾವು ಇಟ್ಟು ಮುಂದೆ ಬಂದೇವ.
ಹೌದಿಲ್ಲ?
ಹೌದು.
ಎಟ್ಟು ಮುಂದೆ ಬಂದು ಅಪ್ಪನಕ್ಕಿಂತ ಮುಂದೆ ಹೋಗಿ ಏನಿ ಕಂಡಪಟ್ಟು ನೀ ಹೋಗಿಯಪ್ಪ, ನಾ ಏನೋ ಹೋಗಿಲ್ಲ.
ಏ ಕಂಡಪಟ್ಟಿ.
ಅದಕ್ಕೆ ಅಪ್ಪಾಜಿ ಅವ್ರ ಮಗಳ ಬಲ್ಲಿ ಜ್ಞಾನ ಎಟ್ಟು ಬೆಳೆದದ, ಮಗಳ ಬುದ್ಧಿ ಎಟ್ಟು ಬೆಳೆದದ ತಿಳ್ಕೋಗೋಸ್ಕರ ಎರಡು ವಿಷಯನ ಇಟ್ಟಾರ.
ಏನ್ ಇಟ್ಟರೇವ ವಿಷಯ?
ಏನ್ ಇಟ್ಟಾರ ವಿಷಯ ಅಂತ ಕೇಳಿದ್ರೆ, ಜಗತ್ತದೊಳಗ ಏನ ಕಂಬಳಿ ಶ್ರೇಷ್ಠ ಅದೋ?
ಏನ್ರಿ? ಹಾ, ಏನಕ್ಕೆ ಕ್ಯಾವಿ ಶ್ರೇಷ್ಠ ಅದು?
ಕ್ಯಾಮಿ ಶ್ರೇಷ್ಠ ಅದ.
ಹಿಂಗ್ ಏ, ಇದೇ ಇಟ್ಟಾರ.
ಇದೇ ಇಟ್ಟಾರ ಇಲ್ರಿ?
ಹಿಂಗ ಎರಡು ವಿಷಯ ಇಟ್ಟಾರ.
ವಿಷಯ ಇದೇ ಇಟ್ಟಾರ ಇಲ್ರಿ? ಹಾ, ಮತ್ ನಿಮಗ್ ನೆನಪಾದಿಲ್ಲ ಅನ್ನೋದ್ರಿ. ಅದೇ ಇಟ್ಟಾರಿಲ್ರಿ?